ಹಲೋ, ಡೋಂಟ್.
ತಯಾರಿಗಳು ನಡೀತಾ ಇದೆ ಸರ್. ಮಾಮೂಲಿ ಸಿನಿಮಾಗೆ ಏನು ತಯಾರಿ ಮಾಡಬೇಕು ತಯಾರಿ ನಡೀತಾ ಇದೆ. ಈ ಬಾರಿ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳಿ. ಏನಕ್ಕೆ ಹೋದ ಸಿನಿಮಾ ಬೆಳಕಿನ ಕವಿತೆ ಹಾಡು ಸಿಕ್ಕಾಪಟ್ಟೆ ಹಿಟ್ ಆಗಿದೆ, ಇವತ್ತಿಗೂ ಟಾಪ್ ಟ್ರೆಂಡಿಂಗ್ ನಡೀತಾ ಇದೆ. ಸೊ ಹೇಳಬೇಕು ಅಂದರೆ ಅಭಿಮಾನಿ ಕೊಟ್ಟಿರೋಂಥ ಭಿಕ್ಷೆ ಅಂತಲೇ ಹೇಳ್ಬೋದು ನಾನು. ಅದ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಏನು ಬೇಜಾರು ಮಾಡ್ಕೊಬೇಡಿ.
ನೀವು ರಚಿತಾ ಅವ್ರ ಬರ್ತಡೇಗೆ ಒಂದು ಗಿಫ್ಟ್ ಕೊಟ್ಟಿದ್ರಿ, ಕನ್ನಡ ಕೇಕ್ ಎಲ್ಲ ಕಟ್ ಮಾಡಿ.
ಹಾಗಂತ ಏನಿಲ್ಲ ಸರ್, ಅಲ್ಲೇ ಸೆಟಲ್ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಶೂಟಿಂಗ್ ನಡೀತಾಗ ಗೊತ್ತಾಯ್ತು ವಿಷಯ, Rachita Ram ಅವ್ರದ್ದು ಹುಟ್ಟುಹಬ್ಬ ಅಂತ ಅಲ್ಲ. ಸೊ ಅಲ್ಲೇ ನಾವೆಲ್ಲ ಸೇರ್ಕೊಂಡು ಕೇಕ್ ಎಲ್ಲ ಕಟ್ ಮಾಡ್ತೀವಿ.
ಸೊ ಇವತ್ತು ಅವ್ರೇನು ಭೇಟಿ ವಿಶ್ ಮಾಡಿದ್ದು, ಫೋನ್ ಮಾಡಿದ್ದು ಆ ಥರ?
ಇಲ್ಲ, ಸದ್ಯಕ್ಕಂತ ಯಾರ್ದು ಫೋನ್ ಮಾಡಿಲ್ಲ ಸರ್, ಬರ್ಬೋದು.
ಎಸ್, ಜೈದ್ ಅವ್ರಿಗೆ Darshan ಸರ್ ತುಂಬಾ ಇಷ್ಟ. ಈ ಹುಟ್ಟುಹಬ್ಬಕ್ಕೆ ಅವ್ರ ಕಡೆಯಿಂದ ಕರೆ ಬಂದಿತ್ತು, ಭೇಟಿಯಾಗಿದ್ದು, ಭೇಟಿ ಆಗೋ ಪ್ಲಾನ್ಸ್?
ಸರಿ ಸರ್, ಕೇಳಿಸಿಲ್ಲ
Darshan ಸರ್ ಕರೆ ಮಾಡಿದ್ರ ಅಥವಾ ಭೇಟಿ ಆಗೋ ಪ್ಲಾನ್ಸ್ ಇದೆಯಾ?
ಸರ್.
ಯಾಕಂದ್ರೆ ತುಂಬಾ ಇಷ್ಟಪಟ್ಟು ವ್ಯಕ್ತಿ.
ನಿಮ್ಗೆಲ್ರಿಗೂ ಗೊತ್ತು ಅವ್ರ ಆರೋಗ್ಯ ಹೇಗಿದೆ ಅಂತ ಹೇಳಿ. ಸೊ ಇಂಥ ಟೈಮಲ್ಲಿ ನಾನು ಅವ್ರಿಗೆ ತೊಂದರೆ ಕೊಡೋಕೆ ನನಗೂ ಇಷ್ಟ ಇಲ್ಲ. ಸದ್ಯಕ್ಕೆ ಅವ್ರು ರೆಸ್ಟ್ ಮಾಡಲಿ ಅಂತ ನಾನು ಭಾವಿಸ್ತೀನಿ.
ಸದ್ಯಕ್ಕೆ ಕಲ್ಟ್ ಸಿನಿಮಾದ ಎಷ್ಟು ಶೂಟಿಂಗ್ ಆಗಿದೆ? ಹೇಗೆ ಕಲ್ಟ್ ಸಿನಿಮಾದ ಶೂಟಿಂಗ್?
ಅಮ್ಮ, ಒಂದು 80% ಆಗಿದೆ ಅಮ್ಮ. ಶೂಟಿಂಗ್ ಎಲ್ಲ ಮುಗ್ದು ಲಾಸ್ಟ್ ಶೆಡ್ಯೂಲ್ ಇದೆ, ಒಂದು 10-12 ದಿವಸ ಶೂಟಿಂಗ್ ಇದೆ. ಅದು ಮುಗ್ದಾಗ ಕುಂಬಳಕಾಯಿ ಈ ವರ್ಷನೇ ಬರ್ತೀವಿ ನಾವು ಖಂಡಿತ.
ಓಕೆ, ಪೋಸ್ಟರಿಂದ ಹಿಡಿದು ಇಲ್ಲಿವರೆಗೂ ಒಂದಷ್ಟು ಕಾರಣಗಳಿಂದ ಕಲ್ಟ್ ಸಿನಿಮಾ ಸುದ್ದಿಯಲ್ಲಿದೆ. ಸಪೋರ್ಟ್ ಮಾಡೋರು ಎಷ್ಟಿದ್ದಾರೆ, ಅದರ ವಿರೋಧ ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಕಾಮೆಂಟ್?
ಕಮೆಂಟ್ ಏನಿಲ್ಲಮ್ಮ, ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ ಬಿಡಿ, ನಮಗೇನಂತೆ. ನಾವು ನೋ ಕಮೆಂಟ್ಸ್ ಅಷ್ಟೇ ಹೇಳ್ಬೇಕಷ್ಟೇ
ಸರ್, ಕಲ್ಟ್ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೂಡ ಹೇಳಿದಾಗೆ ಮೊನ್ನೆ ಕೂಡ ಒಂದು ಇನ್ಸಿಡೆಂಟ್ ಆಯಿತು. ಭೀಮಾ ತೀರದ ನದಿ ಪಕ್ಕದಲ್ಲಿ ಒಂದು ಬೆಂಕಿಯಾಗಿ ಶೂಟ್ ಮಾಡಿದ್ರು. ಅದ್ರ ಬಗ್ಗೆ ಒಂದಷ್ಟು ಕ್ಲಾರಿಟಿ
ಸರ್. ಕ್ಲಾರಿಟಿ ಏನಿಲ್ಲ, ನಾವು ಹಂಪಿಯಲ್ಲಿ ಶೂಟಿಂಗ್, ನಾನಂತೂ ಇರಲಿಲ್ಲ, Rachita Ram ಅವ್ರದ್ದು ಪೋರ್ಷನ್ ಇತ್ತು ಶೂಟಿಂಗ್. ಸೊ ಅಲ್ಲಿ ಏನಾಯಿತು, ಒಂದು ಸಾವುದು ಒಂದು ಹೆಣ ಸಾವುದು ಒಂದು ಸೀನ್ ಇತ್ತು. ಸೊ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದೇನೋ ಪ್ರಾಬ್ಲಮ್ ಮಾಡಿದ್ರಂತೆ, ನನಗೂ ಗೊತ್ತಿರಲಿಲ್ಲ ವಿಷಯ. ನಾನು ನಮ್ಮ ಮ್ಯಾನೇಜರ್ ಅನಿಲ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ವಿಚಾರಿಸ್ಕೊಂಡೆ, ಏನು ಸರ್ ಇದು ಮೀಡಿಯಾದಲ್ಲಿ ನಾನು ನೋಡ್ತಿರಲ್ಲ, ಏನಿದು ವಿಚಾರ ಬಗ್ಗೆ ನನಗೆ ಏನಂತ ಹೇಳಿ ಅಂತ. ಸೊ ಅವಾಗ ಹೇಳಿದ್ರು, ಇಲ್ಲ ಸರ್, ಇಲ್ಲ ಪ್ರಾಬ್ಲಮ್ ಆಗಿದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರುತ್ತಂತೆ ಇದು, ನಾವು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹಾಗೆ ಹೀಗೆ ಅಂತ. ನಾನು ಪ್ರೊಡ್ಯೂಸರ್ ಫೋನ್ ಮಾಡಿದೆ, ಏನು ಸರ್ ನೀವು ಪರ್ಮಿಷನ್ ತೊಗೊಂಡಿಲ್ವಾ, ಶೂಟಿಂಗ್ ಮಾಡಬೇಕಾಗಿತ್ತಲ್ವ? ಪರ್ಮಿಷನ್ ಗಿರ್ಮಿಷನ್ ಎಲ್ಲ ತೊಗೊಂಡಿದ್ದೆ ಸರ್. ಲೋವರ್ ಆಫೀಸರ್ಸ್ಗೆ ಏನಾಗಿತ್ತು ಆವಾಗ ಪ್ರಿಂಟ್ಔಟ್ ಆಗಲಿ PDF file ಫೋನಲ್ಲಿ ಇರಲಿಲ್ಲ.
ಮಾಹಿತಿ ತಲುಪ
ಅವರೇನು ಅನ್ಕೊಂಡ್ಬಿಟ್ಟವ್ರೆ ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿ.
ಪರ್ಮಿಷನ್ ತಗೊಂಡು.
ಆಮೇಲೆ ಸರ್ಟಿಫಿಕೇಟ್ ತೋರಿಸಿದ್ಮೇಲೆ ಎಲ್ಲ ಆರಾಮಾಗಿತ್ತು.
ಎಸ್ ಸರ್, ತಂದೆಯವರು ಎಷ್ಟು ಖುಷಿಯಾಗಿದ್ದಾರೆ ಸರ್? ಮೊದಲನೇ ಸಿನಿಮಾ ಸೂಪರ್ ಹಿಟ್, ಎರಡನೇ ಸಿನಿಮಾ ಕಲ್ಟ್, ತುಂಬಾ ಸಾಕಷ್ಟು ನಿರೀಕ್ಷೆ ಉಂಟು ಸಿನಿಮಾ. ಅಪ್ಪಾಜಿಯವರು ಎಷ್ಟು ಖುಷಿ ಇದ್ದಾರೆ?
ಅವರಂತೂ ಎಕ್ಸ್ಪ್ರೆಸ್ ಮಾಡಲ್ಲ, ದಯವಿಟ್ಟು ನೀವೇ ಕೇಳಿ, ನಿಮ್ಮ ಮುಖಾಂತರ ನಾನು ನೋಡ್ತೀನಿ ಅದನ್ನು.
ಸರ್, ಮತ್ತೆ ಇವಾಗ ಈ ಸಲ ಕಲ್ಟ್ ಸಿನಿಮಾದ ಎಲ್ಲೆಲ್ಲಿ ಪ್ಲಾನ್ ಇದೆ? ಅಭಿಮಾನಿಗಳ ಭೇಟಿ
ಆದಷ್ಟು ಬೇಗ ಹೇಳ್ತೀನಿ, ಆದಷ್ಟು ಬೇಗ ಹೇಳ್ತೀನಿ
ಜೈದ್ ಸರ್, ಸಿನಿಮಾ ಅಂತ ಬಂದಾಗ ಎಷ್ಟು ಪ್ರೊಡ್ಯೂಸ್ ಮಾಡ್ಬೇಕಾದ್ರ ಬಗ್ಗೆ ನೀವು ಹಿಂದೆ ಮುಂದೆ ನೋಡಲ್ಲ, ಜಸ್ಟ್ ವಿಜುವಲೈಸೇಷನ್ ಇರ್ಬೋದು, ಎಲ್ಲವನ್ನೂ ಕೊಡ್ತೀರಾ. ಆದ್ರೆ ಒಂದು ಡ್ರೋನ್ ವಿಚಾರವಾಗಿ ಅದು ನಿಮ್ಮ ಹೆಸರು ಕೆಡ್ಸೋಕೋಸ್ಕರ ಮಾಡಿದ್ದ ಅಥವಾ ಏನ್ ಆಕ್ಚುಲಿ ಆಗಿದ್ದದು?
ಅಮ್ಮ. ಅದು ಒಂದು ಇನ್ಸಿಡೆಂಟ್ ಆಗೋಯ್ತು. ಈಗ ಏನಾಗುತ್ತೆ ಗೊತ್ತಾ, ಡ್ರೋನ್ ಆಗಲಿ ಅದು ಏನೇ ಆಗಲಿ ಅದು ಅವ್ರ ಕರ್ತವ್ಯ, ಅದು ಅವ್ರು ನೋಡ್ಕೊಳ್ಬೇಕಾಗುತ್ತೆ. ಅದು ಮಿಸ್ಟೇಕ್ ಆಗೋಯ್ತು. ನಾನು ಅವಾಗ ಅವ್ನಿಗೆ ಹೇಳಿದೆ, ನೋಡಪ್ಪ ತಲೆ ಕೆಡ್ಸ್ಕೊಂಡ್ಬೇಡ, ನಾನು ಜವಾಬ್ದಾರಿ ತಗೊಳಕ್ಕಾಗಲ್ಲ. ಏನಕ್ಕೆ ಈ ಸಿನಿಮಾಗೆ ನೀನು ಹೆಂಗೆ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ತಿದ್ಯಾ, ನಾನು ಹಾಗೇನೆ ಪೇಮೆಂಟ್ ತೊಗೊಂಡು ಕೆಲಸ ಮಾಡ್ತಾ ಇರೋದು. ನಾನು ನಿರ್ಮಾಪಕ ಬೇಕಾದ್ರೆ ರಿಕ್ವೆಸ್ಟ್ ಮಾಡ್ತೀನಿ, ನಿಂಗೆ ಏನೊಂದು ಕೊಡ್ಬೋದು ಅಂತ ಹೇಳಿದೆ. ಆಮೇಲೆ ಏನೋ ಒಂದು ಕಾಂಪೋಸಿಷನ್ ಪ್ರೊಡಕ್ಷನ್ ಅವ್ರು ಕೊಟ್ಟವ್ರೆ.
Thank you.
ಆಯ್ತಲ್ವಾ?
Darshan ಅವರು ಡಿಸ್ಚಾರ್ಜ್.
ಮನೆಗೆ ಬಂದಿದ್ದಾರೆ, ಅಲ್ಲ ಫೋನ್ ಮಾಡಂತದ್ದು ಅಥವಾ ಏನಾದ್ರು ಪ್ರಯತ್ನ
ಏ ಬಿಡಿ ಸರ್, ಈಗ
ಅಲ್ಲ, ಆಗ್ಲೇ ಹೇಳಿದ್ರು
ಮಾಡಿದ್ರ, ಮಾತಾಡಿದ್ರ?
ಇಲ್ಲ, ವಿಶ್ ಖಂಡಿತವಾಗ್ಲೂ ಅವ್ರು ವಿಶ್ ಮಾಡ್ದಿರತ್ತಾ ನಮ್ಮ ಅಣ್ಣ ಅವರು. ಖಂಡಿತವಾಗ್ಲೂ ರಾತ್ರಿನೇ ನಂಗೆ 12 ಗಂಟೆಗೆ ಫೋನ್ ಮಾಡಿ ವಿಶ್ ಎಲ್ಲ ಮಾಡೋರು ಅಷ್ಟೇ ಸರ್.
ಸರ್, ಒಳ್ಳೇದಾಗ್ಲಿ
ಏನ್ ಹೇಳಿದ್ರಿ, ಏನ್ ಮಾತಾಡಿದ್ರಿ?
ಏನೋ ವಿಶ್ ಮಾಡಿದ್ರು ಅಷ್ಟೇ, ಚೆನ್ನಾಗಿರೋ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ.
ಅವ್ರ ಆರೋಗ್ಯದ ಬಗ್ಗೆ ನೀವು ವಿಚಾರಿಸ್ತಾ
ನಾನು ವಿಚಾರಿಸಿದೆ ಸರ್, ಖಂಡಿತ ಕೇಳಲ್ವಾ, ತಮ್ಮ ಅಂದಮೇಲೆ ಕೇಳಬೇಕಲ್ವ. ಆರಾಮಾಗಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ.
ಅವ್ರ ಬರ್ಡೇ ಕೂಡ ಈ ಮಂತ್ ಅಲ್ಲಿ,
ತಂದೆ ಏನ್ ಗಿಫ್ಟ್ ಕೊಟ್ರು ಸರ್ ಬರ್ಡೇಗೆ?
ಗೊತ್ತಿಲ್ಲ ಆಮೇಲೆ ನೋಡ್ಬೇಕು ಏನು ಕೊಡ್ತಾರೆ ಅಂತ ಹೇಳಿ.
ಸರ್.
Darshan ಸರ್ ಬರ್ಡೇ ಕೂಡ ಈ ಮಂತ್ ಅಲ್ಲಿ, ಇನ್ನ 5 ದಿನ ಇದೆ.
16ನೇ ತಾರೀಕಿದೆ.
ಸರ್
ಅವರು ಒಂದು ವಿಡಿಯೋ ಮಾಡಿದ್ದಾರೆ ಕೂಡ, 16 ರಿಲೀಸ್ ಆದ್ಮೇಲೆ ಒಂದು 6 ನಿಮಿಷದ ವಿಡಿಯೋ, ತುಂಬಾ ಕ್ಲಾರಿಟಿ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ, ಪ್ರೀತಿಸೋರಿಗೆ ಎಲ್ಲರೂ ನೋಡಿರ್ತೀರ ವಿಡಿಯೋ ಕೂಡ.
ಸರ್ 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 ಖಂಡಿತ ನೋಡಿದ್ವಿ, ಖುಷಿ ಆಯಿತು ಸರ್.
ಅನ್ನಿಸ್ತು ಸರ್ ವಿಡಿಯೋ ನೋಡಿ?
ಯಾಕಂದರೆ ಅಪ್ಪ ನೆನ್ಸ್ಕೊಂಡು ಅಪ್ಪ ಹೇಳಿದ್ರಲ್ಲ, ಸೊ ಅದು ದೊಡ್ಡ ವ್ಯಕ್ತಿ, ದೊಡ್ಡ ಗುಣ, ಖುಷಿ ಆಯಿತು sir.
ಸರ್ ಒಳ್ಳೇದಾಗ್ಲಿ.
Thank you sir, thank you, thank you ಎಲ್ಲರೂ, thank you, thank you, thank you,
ಖಂಡಿತ.
Happy happy.
thank you, thank you.